Hi dears, welcome to ಅಮ್ಮನ ಅಡುಗೆ. ಮಕ್ಕಳ ಟಿಫನ್ಗಾಗಲಿ ಅಥವಾ ಮಧ್ಯಾಹ್ನದ ಲಂಚ್ಗಾಗಲಿ ಕ್ವಿಕ್ ಆ್ಯಂಡ್ ಈಸಿಯಾಗಿ ಮಾಡುವಂಥ ಒಂದು ರೆಸಿಪಿ. ಇದನ್ನು ಒಂದೇ ಟೈಮಲ್ಲಿ ಎರಡು ರೆಸಿಪಿಯಾಗಿ ಹೇಗೆ ಮಾಡ್ಕೋಬೋದು ಅಂತ ನಾವು ನೋಡ್ಕೊಂಬರೋಣ. ಈ ಥರದ ರೆಸಿಪಿ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ಇದರಲ್ಲಿರುವಂಥದ್ದೆಲ್ಲ ಮಕ್ಳಿಗೆ ಇಷ್ಟ ಆಗುವಂಥದ್ದು. ಹೆಲ್ದಿಯಾಗಿರಬೇಕು, ರುಚಿಯಾಗಿರಬೇಕು, ಹಾಗೆ ಮಕ್ಕಳು ಡಬ್ಬಿ ಖಾಲಿ ಮಾಡ್ಕೊಂಬರ್ಬೇಕು ಅಂತ ನೀವು ಏನಾದ್ರು ಅಂದ್ಕೊಂಡಿದ್ರೆ, ಕ್ವಿಕ್ಕಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತ ಈ ರೆಸಿಪಿ ಟ್ರೈ ಮಾಡಿ. ಬನ್ನಿ ಇವತ್ತಿನ ಈ ಹೆಲ್ದಿ ರೆಸಿಪಿ ನೋಡ್ಕೊಂಬರೋಣ. ಒಂದು ಮಕ್ಳಿಗೆ ತುಂಬ ಇಷ್ಟ ಆಗೋದು ಅಂದರೆ ಸ್ಯಾಂಡ್ವಿಚ್, ಬ್ರೆಡ್ ಸ್ಯಾಂಡ್ವಿಚ್, ಹಾಗೆ ಸ್ಯಾಂಡ್ವಿಚ್ ಸ್ಟಫಿಂಗಿಂದ ಒಂದು ರೈಸ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಸ್ಯಾಂಡ್ವಿಚ್ ಮಾಡೋದಕ್ಕೆ ಬ್ರೆಡ್, ಸ್ವೀಟ್ ಕಾರ್ನ್, ಸಣ್ಣ ಕಟ್ ಮಾಡಿಟ್ಕೊಂಡಿರೋಂಥ ಸ್ವಲ್ಪ ಈರುಳ್ಳಿ, ಕಟ್ ಮಾಡಿಟ್ಕೊಂಡಿರೋಂಥ ಪನ್ನೀರ್, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಟೊಮೆಟೊ ಕೆಚಪ್, ಹಾಗೆ ಮೇಯೋನೇಸ್, ಫ್ಲೇವರ್ಗೋಸ್ಕರ ಸ್ವಲ್ಪ ಆರಿಗ್ಯಾನೋ ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್, ಇದು ಬೇಕಿದ್ರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನಂತರ ಮಕ್ಳಿಗೆ ತುಂಬ ಇಷ್ಟ ಆಗೋದು ಅಂತಂದರೆ ಚೀಸ್. ಮೊದಲು ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಬರೋಣ. ಒಂದು ಬೌಲಲ್ಲಿ ಸ್ವೀಟ್ ಕಾರ್ನ್, ಇದು ಬೇಯಿಸಿಲ್ಲ, ಹಾಗೆ ಹಸಿಯಾಗೆ ಹಾಕ್ಕೊಂಡಿದ್ದೀನಿ. ಹಸಿಯಾಗಿದ್ರೂ ಕೂಡ ನಾವು ಮತ್ತೆ ಏನು ಸ್ಯಾಂಡ್ವಿಚ್ ಮಾಡುವಂಥ ಟೈಮಲ್ಲಿ ಬೇಯುತ್ತೆ. ಇದರ ಜೊತೆಗೆ ಸಣ್ಣ ಕಟ್ ಮಾಡಿರೋವಂಥ ಒಂದು ಈರುಳ್ಳಿ, ಹಾಗೆ ಸಣ್ಣ ಕಟ್ ಮಾಡಿ ಇಟ್ಕೊಂಡಿರೋಂಥ ಪನ್ನೀರ್. ನಿಮ್ಗೆ ಈ ಸ್ಟಫಿಂಗ್ ಎಷ್ಟು ಬ್ರೆಡ್ಗೆ ಬೇಕು ಅಂತ ಅದನ್ನು ನೋಡ್ಕೊಂಡು ನೀವು ಹಾಕ್ಕೋಬೋದು. ಆನಂತರ ಕಟ್ ಮಾಡಿರೋಂಥ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಹಾಗೆ 1 ಸ್ಪೂನಷ್ಟು ಟೊಮೆಟೊ ಕೆಚಪ್, 1 ಸ್ಪೂನಷ್ಟು ಮೇಯನೇಸ್ ಹಾಕ್ತಾಯಿದ್ದೀನಿ. ಇದಕ್ಕೆ ನೀವು ಇನ್ನೂ ಹೆಚ್ಚಿನ ತರಕಾರಿಗಳನ್ನ ಸೇರಿಸ್ಕೋಬೋದು. ಅಂದರೆ ಕ್ಯಾರೆಟ್ ತುರಿದ್ಬಿಟ್ಟು ಹಾಕ್ಕೋಬೋದು, ಕ್ಯಾಪ್ಸಿಕಮ್ ಹಾಕ್ಕೋಬೋದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಉಪ್ಪು, ಹಾಗೆ ಫ್ಲೇವರ್ಗೋಸ್ಕರ ಆರಿಗ್ಯಾನೋ ಹಾಕ್ತಾಯಿದ್ದೀನಿ. ಆರಿಗ್ಯಾನೋ ನೀವು ಬೇಕಿದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇದಿಷ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಎಷ್ಟು ನಾವು ತರಕಾರಿಗಳನ್ನ ಸೇರಿಸ್ತೀವೋ ಮಕ್ಕಳು ಹೊಟ್ಟೆ ಅಷ್ಟೇ ತುಂಬತ್ತೆ. ಅಂದರೆ ಒಂದು ಏನು ಸ್ಯಾಂಡ್ವಿಚ್ ತಿಂದರೆ ಸಾಕು, ಮಕ್ಕಳಿಗೆ ಒಂದು ಬ್ರೇಕ್ಫಾಸ್ಟ್ ರೀತಿಯಲ್ಲೇ ಹೊಟ್ಟೆ ತುಂಬತ್ತೆ. ಚೆನ್ನಾಗಿ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಸ್ಟಫಿಂಗ್ ರೆಡಿ ಆಯಿತು. ನಂತರ ಬ್ರೆಡ್ ಒಳಗಡೆಗೆ ಇದನ್ನೆಲ್ಲ ಏನು ಸ್ಟಫ್ ಮಾಡ್ಕೊಳ್ಳೋಣ. ನಾನಿಲ್ಲಿ 2 ಸ್ಯಾಂಡ್ವಿಚ್ ಮಾಡೋದಕ್ಕೋಸ್ಕರ 4 ಬ್ರೆಡ್ ತೊಗೊಂಡಿದ್ದೀನಿ. ಒಂದು ಬ್ರೆಡ್ ಒಳಗಡೆಗೆ ನೀವು ಬೇಕಿದ್ರೆ ಬಟರ್ ಹಚ್ಕೋಬೋದು, ಬಟರ್ ಹಚ್ಚದೇ ಹೀಗೇ ಫಿಲ್ ಮಾಡ್ಕೋಬೋದು. ಎಷ್ಟು ಸಾಧ್ಯನೋ ಅಷ್ಟು ತರಕಾರಿಗಳನ್ನು ನೀವಿಲ್ಲಿ ಉಪಯೋಗಿಸ್ಕೊಂಡು ಈ ರೀತಿ ಸ್ಯಾಂಡ್ವಿಚ್ ಥರ ಮಾಡ್ಕೊಡ್ಬೋದು. ಒಂದು ಬ್ರೆಡ್ಗೆ ಫಿಲ್ಲಿಂಗ್ ಹಾಕಿ ಇನ್ನೊಂದು ಬ್ರೆಡ್ಡಲ್ಲಿ ಸ್ಲೈಸ್ ಹಾಕ್ತಾಯಿದ್ದೀನಿ. ಚೀಸ್ ಹಾಕೋದ್ರಿಂದ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಈ ಥರ ಚೀಸ್ ನೀವು ಸ್ಲೈಸ್ ಆದರೂ ಹಾಕ್ಬೋದು ಅಥವಾ ಗ್ರೇಟ್ ಮಾಡಿ ಅಥವಾ ತುರಿದ್ಬಿಟ್ಟು ಕೂಡ ಹಾಕ್ಬೋದು. ನಂತರ ಇನ್ನೊಂದು ಬ್ರೆಡ್ಡನ್ನು ಮೇಲಿಂದ ಕ್ಲೋಸ್ ಮಾಡಿ ಹೆಂಚ್ ಮೇಲೆ ಇದನ್ನು ಸುಟ್ಕೋಬೇಕು. ಅಂದರೆ ಕಾವಲಿ ಮೇಲೆ ಇದನ್ನು ಸುಟ್ಕೊಳ್ಳೋಣ. ಸುಡುವಂಥ ಟೈಮಲ್ಲಿ ನೀವು ಬೇಕಿದ್ರೆ ಬೆಣ್ಣೆ ಉಪಯೋಗಿಸ್ಕೋಬೋದು ಅಥವಾ ತುಪ್ಪ ಕೂಡ ಉಪಯೋಗಿಸ್ಕೋಬೋದು. ನಾನಿಲ್ಲಿ ತುಪ್ಪ ಹಾಕ್ತಾಯಿದ್ದೀನಿ. ಕಾವಲಿ ಬಿಸಿ ಮಾಡಿಕೊಂಡು ತುಪ್ಪ ಹಾಕಿ ಇದ್ರ ಮೇಲೆ ಬ್ರೆಡ್ ಇಟ್ಟು ಸ್ವಲ್ಪ ಅದು ಲೈಟಾಗಿ ಒಂದು ಗೋಲ್ಡನ್ ಬ್ರೌನ್ ಬರಬೇಕು, ಹಾಗೆ ಕ್ರಿಸ್ಪಿ ಆಗಬೇಕು. ಆ ರೀತಿ ಎರಡೂ ಕಡೆಗೂ ಇದನ್ನು ಬೇಯಿಸ್ಕೊಳ್ಳೋಣ. ಬೇಯಿಸುವಂಥ ಟೈಮಲ್ಲಿ ಸ್ವಲ್ಪ ಮೇಲಿಂದ ಈ ರೀತಿ ಪ್ರೆಷರ್ ಹಾಕಿ ಅಥವಾ ಸ್ವಲ್ಪ ಒತ್ತಿ ಬೇಯಿಸೋದ್ರಿಂದ ಒಳಗಡೆ ತರಕಾರಿನೂ ಬೇಯುತ್ತೆ, ಹಾಗೆ ಆ ಚೀಸ್ ಎಲ್ಲ ಚೆನ್ನಾಗಿ ಮೆಲ್ಟ್ ಆಗುತ್ತೆ. ಚೆನ್ನಾಗಿ ಇದು ಒಂದು ಸೈಡ್ ಬೆಂದಿದೆ ಅಂತ ಗೊತ್ತಾದ ನಂತರ ಇನ್ನೊಂದು ಸೈಡ್ಗೂ ಕೂಡ ಸ್ವಲ್ಪ ತುಪ್ಪ ಹಚ್ಚಿದ್ದೀನಿ. ತುಪ್ಪ ಅಥವಾ ಬೆಣ್ಣೆ ಏನಾದರೂ ನೀವು ಹಚ್ಕೊಂಡು ನಂತರ ಇನ್ನೊಂದು ಕಡೆಗೂ ಬೇಯಿಸೋದ್ರಿಂದ ಕ್ರಿಸ್ಪಿಯಾಗಿ ಬರುತ್ತೆ.
ಸೊ ಈ ರೀತಿ ಎರಡು ಕಡೆಗೂ ಬೇಯಿಸಿ ತೆಗೆದು ನಂತರ ನೀವು ಇದನ್ನು ಕಟ್ ಮಾಡಿ ಪ್ಯಾಕ್ ಮಾಡಿಕೊಡ್ಬೋದು. ಮೊದಲು ಮಾಡಿರುವಂಥ ಸ್ಯಾಂಡ್ವಿಚಲ್ಲಿ ಖಾರ ಹಾಕಿರಲಿಲ್ಲ. ತುಂಬ ಸಣ್ಣ ಮಕ್ಕಳಿಗೆ ನೀವೇನಾದ್ರು ಸ್ಯಾಂಡ್ವಿಚ್ ಮಾಡಿಕೊಡ್ಬೇಕು ಅಂದರೆ ಆ ರೀತಿ ಮಾಡಿಕೊಡ್ಬೋದು. ಸ್ವಲ್ಪ ದೊಡ್ಡ ಮಕ್ಕಳಿಗೆ ಅಂದರೆ ಈ ಥರ ಖಾರದ ಪುಡಿ ಮಿಕ್ಸ್ ಮಾಡಿ ಸ್ಯಾಂಡ್ವಿಚ್ ಮಾಡಿಕೊಡ್ಬೋದು. ಇದು ಸ್ಯಾಂಡ್ವಿಚ್ ಮೇಕರ್. ಇದರಲ್ಲಿ ಸ್ಯಾಂಡ್ವಿಚ್ ಮಾಡೋದು ತುಂಬ ಸುಲಭ. ಕಾವಲಿ ಮೇಲೆ ಕೆಲವೊಮ್ಮೆ ಇದನ್ನು ತಿರುಗಿಸ್ಬೇಕಾದ್ರೆ ಬ್ರೆಡ್ ಒಳಗಡೆಯಿಂದ ಸ್ಟಫಿಂಗ್ ಎಲ್ಲ ಹೊರಗಡೆ ಬಿದ್ದೋಗುತ್ತೆ. ಆದರೆ ಈ ರೀತಿ ಸ್ಯಾಂಡ್ವಿಚ್ ಮೇಕರ್ ಇದ್ದರೆ ಯಾವುದೇ ಸ್ಟಫಿಂಗ್ ಹೊರಗಡೆ ಬೀಳಲ್ಲ, ಹಾಗೆ ನಿಮಗೆ ಮಾಡೋಕ್ಕೂ ಕೂಡ ತುಂಬ ಸುಲಭ ಇರುತ್ತೆ. ಸ್ಯಾಂಡ್ವಿಚ್ ಮೇಕರಲ್ಲಿ ಎರಡು ಕಡೆಗೂ ಒಂದು ಸ್ವಲ್ಪ ತುಪ್ಪ ಅಥವಾ ಬೆಣ್ಣೆ ಹಚ್ಬಿಟ್ಟು ನಂತರ ಬ್ರೆಡ್ ಇಟ್ಟು ಅದ್ರ ಒಳಗಡೆ ಸ್ಟಫಿಂಗ್ ಮತ್ತು ಚೀಸ್ ಎಲ್ಲ ಹಾಕಿ ಈ ರೀತಿ ಕ್ಲೋಸ್ ಮಾಡಿ ಲಾಕ್ ಮಾಡ್ಕೋಬೋದು. ಲಾಕ್ ಮಾಡಿದಾಗ ಎಲ್ಲೂ ಓಪನ್ ಆಗಲ್ಲ, ಹಾಗೆ ಸ್ಟಫಿಂಗ್ ಕೂಡ ಹೊರಗಡೆ ಬಿಡಲ್ಲ. ಸಣ್ಣ ಉರಿನಲ್ಲಿ ಎರಡು ಕಡೆಗೂ ಸ್ವಲ್ಪ ಹೊಂಬಣ್ಣ ಬರೋವರೆಗೂ ಬೇಯಿಸಿ ತೆಕ್ಕೊಂಡ್ರೆ ಆಯಿತು. ನೀವು ಓಪನ್ ಮಾಡಿ ಚೆಕ್ ಮಾಡ್ಕೋಬೋದು ಎಷ್ಟು ಬೆಂದಿದೆ ಅಂತ. ಈ ಥರ ನೀವು ಚೆಕ್ ಮಾಡಿ ನಂತರ ತೆಗೆದು ಕಟ್ ಮಾಡಿ ಬಾಕ್ಸಲ್ಲಿ ಪ್ಯಾಕ್ ಮಾಡಿ ಕೊಡ್ಬೋದು. ಇದ್ರ ಮೇಲ್ಗಡೆ ಆ ಪ್ರಿಂಟ್ ಎಲ್ಲ ಕಾಣಿಸುತ್ತಲ್ಲ, ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಸೊ ತುಂಬ ಸುಲಭ ಕೂಡ ಇದರಲ್ಲಿ ಸ್ಯಾಂಡ್ವಿಚ್ ಮಾಡೋದು. ಇದರಲ್ಲಿ ಮಾಡುವಂಥ ಸ್ಯಾಂಡ್ವಿಚ್ ಕ್ರಿಸ್ಪಿನೂ ಇರುತ್ತೆ, ಹಾಗೆ ಆ ಒಂದು ಸ್ಟಫಿಂಗ್ ಕೂಡ ಚೆನ್ನಾಗಿ ಒಳಗಡೆವರೆಗೂ ಹಬೆನಲ್ಲೇ ಬೇಯುತ್ತೆ. ಸೊ ಈ ಎರಡು ವಿಧಾನದಲ್ಲಿ ನೀವು ಸ್ಯಾಂಡ್ವಿಚ್ನ ಮಾಡ್ಕೋಬೋದು. ಇದು ಮಕ್ಕಳಿಗಷ್ಟೇ ಅಲ್ಲ, ದೊಡ್ಡವ್ರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ನೀವು ಇದರಲ್ಲಿ ಸ್ವೀಟ್ ಬ್ರೆಡ್ ಉಪಯೋಗಿಸ್ಕೋಬೋದು ಅಥವಾ ವೀಟ್ ಬ್ರೆಡ್ ಯಾವುದನ್ನು ಬೇಕಾದ್ರೂ ಉಪಯೋಗಿಸ್ಕೊಂಡು ಈ ರೀತಿ ಸ್ಯಾಂಡ್ವಿಚ್ ಮಾಡ್ಕೊಡ್ಬೋದು. ಸ್ಯಾಂಡ್ವಿಚ್ ಮಾಡಿದ್ಮೇಲೆ ಕೆಲವೊಮ್ಮೆ ಈ ಥರ ಸ್ಟಫಿಂಗ್ ಉಳ್ದೋಗುತ್ತೆ. ಇದೇ ಸ್ಟಫಿಂಗ್ನ ಉಪಯೋಗಿಸ್ಕೊಂಡು ಒಂದು ರೈಸ್ ರೆಸಿಪಿ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಬಾಣಲಿನಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದರಲ್ಲಿ ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಜಾಸ್ತಿ ಫ್ರೈ ಮಾಡ್ಕೊಳ್ಳೋದು ಬೇಡ, ಸ್ವಲ್ಪ ಕ್ರಂಚಿಯಾಗೇ ಇರಲಿ. ಇನ್ನು ಸ್ವಲ್ಪ ಉಳಿದಿರೋವಂಥ ಪನ್ನೀರ್ ಇತ್ತು, ಕಟ್ ಮಾಡಿ ಇಟ್ಟಿರೋವಂಥ ಪನ್ನೀರ್ ಹಾಗೆ ಒಂದು ಟೊಮೆಟೊ ಕಟ್ ಮಾಡಿ ಹಾಕಿದ್ದೀನಿ. ಸ್ವಲ್ಪ ಹೊತ್ತು ಇದನ್ನೆಲ್ಲ ಹುರ್ಕೊಂಡ ನಂತರ ಉಳಿದಿರೋವಂಥ ಈ ಸ್ಟಫಿಂಗ್ನು ಕೂಡ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಟೈಮಲ್ಲಿ ಇನ್ನು ಸ್ವಲ್ಪ ಮಸಾಲೆಗಳನ್ನೆಲ್ಲ ಸೇರಿಸ್ಕೊಳ್ಳೋಣ. ಅನ್ನ ಹಾಕಿ ಮಿಕ್ಸ್ ಮಾಡೋದ್ರಿಂದ ಇದಕ್ಕೆ ಬೇಕಾಗುವಷ್ಟು ರುಚಿಗೆ ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ, ಸ್ವಲ್ಪ ಅಚ್ಕಾರದ ಪುಡಿ, ಸ್ವಲ್ಪ ಮೆಣಸಿನ ಪುಡಿ ಹಾಕಿದ್ದೀನಿ. ಇದು ಒಂದು ರೀತಿ ಫ್ರೈಡ್ ರೈಸ್ ಥರನೇ ಇರುತ್ತೆ, ಅಥವಾ ಇದರಲ್ಲಿ ಸ್ವೀಟ್ ಕಾರ್ನ್ ಜಾಸ್ತಿ ಇರೋದ್ರಿಂದ Corn Rice ಅಂತ ಕೂಡ ನೀವು ಡಬ್ಬಿಗೆ ಪ್ಯಾಕ್ ಮಾಡಿ ಕೊಡ್ಬೋದು. ಕೆಲವೊಮ್ಮೆ ಬೆಳಗ್ಗೆ ಹೊತ್ತು ಮಕ್ಳಿಗೆ ಪ್ಯಾಕ್ ಮಾಡಿ ಉಳಿದಿರುವಂಥ ಈ ಸ್ಟಫಿಂಗ್ ಇದ್ದರೆ ನೀವು ಇದನ್ನು ಅನ್ನ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಮನೇಲಿರುವಂಥವ್ರು ಕೂಡ ತಿನ್ಬೋದು. ಸೊ ಇದನ್ನೆಲ್ಲ ಮಸಾಲೆ ಜೊತೆಗೆ ತರಕಾರಿಗಳನ್ನೆಲ್ಲ ಸ್ವಲ್ಪ ಹೊತ್ತು ಹುರ್ಕೊಂಡ ನಂತರ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರುವಂಥ ಅನ್ನ ಹಾಕಿದ್ದೀನಿ. ಅನ್ನ ಯಾವಾಗಲೂ ಇದಕ್ಕೆ ಬಿಡಿ ಬಿಡಿಯಾಗಿ ಉದ್ರದ್ರಾಗಿರಬೇಕು. ಅನ್ನ ಹಾಕಿ ಒಂದು ನಿಮಿಷ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಟೇಸ್ಟ್ ಚೆಕ್ ಮಾಡ್ಕೋಬೋದು. ಉಪ್ಪು ಖಾರ ಏನಾದ್ರು ಬೇಕಾದರೆ ಟೇಸ್ಟ್ ಚೆಕ್ ಮಾಡಿಕೊಂಡು ಹಾಕಿ ಮಿಕ್ಸ್ ಮಾಡಿ ಸ್ಟವ್ ಆಫ್ ಮಾಡೋಕ್ಕೆ ಮುಂಚೆ ಕಟ್ ಮಾಡಿರೋ ಕೊತ್ತಂಬರಿ ಹಾಕಿದ್ರೆ ದಿಢೀರಾಗಿ ಒಂದು ರೈಸ್ ರೆಸಿಪಿ ರೆಡಿ ಆಯಿತು. ಇದು ಕೂಡ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ, ಯಾಕಂದರೆ ಇದರಲ್ಲಿ ಅಲ್ಲಲ್ಲಿ ಆ ಸ್ವೀಟ್ ಕಾರ್ನ್ ಎಲ್ಲ ಸಿಗ್ತಿರತ್ತಲ್ಲ, ತುಂಬ ಚೆನ್ನಾಗಿರುತ್ತೆ. ಈ ಎರಡು ರೆಸಿಪಿ ತುಂಬ ರುಚಿಯಾಗೂ ಇರುತ್ತೆ, ಅಷ್ಟೇ ಹೆಲ್ದಿ ಕೂಡ, ಮಾಡೋದು ಕೂಡ ತುಂಬ ಸುಲಭ. ಈ ಎರಡು ರೆಸಿಪಿ ನೀವು ಟ್ರೈ ಮಾಡಿ, ಮಾಡಿದ ಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ.